ಜಮ್ಮುಕಾಶ್ಮೀರದಲ್ಲಿನಡೆದಗುಂಡಿನದಾಳಿಕೃತ್ಯವನ್ನುಖಂಡಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ ಪಂಪಣ್ಣ ನಾಯಕ ಗಂಗಾವತಿಯಲ್ಲಿ ದಿನಾಂಕ ಏಪ್ರಿಲ್ ಇಪ್ಪತ್ಮೂರು ಎರಡು ಸಾವಿರ ಇಪ್ಪತ್ತೈದರಂದು ಪ್ರತಿಭಟನೆ ನಡೆಸಿದರು ಹಾಗೂ ತಹಶೀಲ್ದಾರ್ ಗಂಗಾವತಿ ಮೂಲಕ ಜಿ ಪರಮೇಶ್ವರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದರು.
ನಾವು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಜಿಲ್ಲಾಧ್ಯಕ್ಷರ ಪಂಪಣ್ಣ ಅವರ ನೇತೃತ್ವದಲ್ಲಿ ಆ ಮನವಿ ಕೊಡ್ತಾ ಇದ್ದೀವಿ ತಹಸೀಲ್ದಾರ್ಗೆ. ಈಗ ಹಲವಾರು ಕ ಅನೈತಿಕ ಚಟುವಟಿಕೆ ಚಟುವಟಿಕೆಗಳು ನಡೀತಾ ಇರೋದ್ರಿಂದ ವೀಸಾಗಳು ಹೊರದೇಶದ ವೀಸಾ ವೀಸಾಗಳು ಮುಗಿದ್ರು ಕೂಡ ಸರ್ಕಾರ ಯಾಕೆ ಗಮನಕ್ಕೆ ತಗೊಂತಾ ಇಲ್ಲ, ಅವ್ರಿಗೆ ಯಾಕೆ ಫೋಕಸ್ ಮಾಡ್ತಾ ಇದೆ, ಅವ್ರಿಗೆ ಯಾಕೆ ಅವ್ರಿಗೆ ಯಾಕೆ ಅಷ್ಟೊಂದು ಒತ್ತು ಕೊಡ್ತಾ ಇದೆ ಗೊತ್ತಾಗ್ತಾ ಇದೆ ಗೊತ್ತಾಗ್ತಾ ಇಲ್ಲ. ನಮ್ಮ ಭಾರತ ದೇಶದಲ್ಲಿ ಇಂಥ ಅನೈತಿಕ ಚಟುವಟಿಕೆಗಳು ನಡೆದ್ರೆ ನಿನ್ನೆ ಇಪ್ಪತ್ತಾರು ಮಂದಿ ಅಮಾಯಕರು ತೀರ್ಕೊಂಡ್ರು. ಆದ್ರೆ ಅದಕ್ಕೆ ಏನ್ ಕಾರಣ ಅನ್ನೋದನ್ನು ಇದಾಗ್ತಾ ಇಲ್ಲ. ಇಂಥ ಘಟನೆಗಳು ಪದೇ ಪದೇ ಮರುಕಳಿಸೋದ್ರಿಂದ ಈಗ ನಮ್ಮ ಜೀವನಕ್ಕೆ ಧಕ್ಕೆ ಆಗೋದ್ರಿಂದ ತುಂಬಾ ತೊಂದರೆ ಆಗ್ತಾ ಇದೆ. ಹಾಗಾಗಿ ಈ ಮನವಿಗಳನ್ನು ಕೊಡ್ತಾ ಇದೆ. ಇದು ಇನ್ನ ರೀತಿಯಾಗಿ ಇದೇ ರೀತಿ ಮುಂದುವರೆದ ಇನ್ನು ಉಗ್ರ ಹೋರಾಟಗಳನ್ನ ಎಲ್ಲ ಇಡೀ ದೇಶಾದ್ಯಂತ ಅಥವಾ ರಾಜ್ಯಾದ್ಯಂತ ಆಗುತ್ತೆ ಅಂತಂದು ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ.
ನಿನ್ನೆ ಕಾಶ್ಮೀರದಲ್ಲಿ ನಡೆದಂತ ಲಷ್ಕರ್ ತೊಯ್ಬಾ ಸಂಘಟನೆ ಒಂದು ಅಮಾಯಕರನ್ನ, ಪ್ರವಾಸಿ ಬಂದಂತ ಒಂದು ಪ್ರವಾಸಿಗಳನ್ನ ಗುಂಡಿಗೆ ಕೊಂದು ಒಂದು ಕು- ವಿಶ್ವಕೃತ್ಯಕ್ಕೆ ಮೂಲ ಕಾರಣ ಆಗಿದ್ದಾರೆ ಲಷ್ಕರ್ ತೊಯ್ಬಾ. ಈ ಸಂಘಟನೆಗಳು ನಾನಾ ರೀತಿಯಾದ ಕಾಶ್ಮೀರದಲ್ಲಿ, ಅದೇ ರೀತಿ ಪ್ರತಿಯೊಂದು ರಾಜ್ಯದಲ್ಲೂ ಕೂಡ ಸಂಘಟನೆಗಳು ಆ, ನೆಲೆಸಿದ್ದಾರೆ. ಆದ್ರೆ ನಮ್ಮ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಪತ್ತೆ ಹಚ್ಚಬೇಕು. ಉದಾಹರಣೆ ಹೇಳ್ಬೇಕಂದ್ರೆ ನಮ್ಮ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬಾಂಗ್ ಬಾಂಗ್ಲಾ ವಲಸಿಗರು ಸಾಕ್ ಬಹಳ ಮಂದಿ ಅದಾರ. ಇದು ಅವ್ರದ್ದು ನುಸು- ನುಸುಳುಕೆಯಿಂದ ಬಂದು ಕರ್ನಾಟಕದಲ್ಲಿ ಸೇರಿ ಸೇರಿ- ಸೇರಿದ್ದಾರೆ ಅವರು. ಅವ್ರು ಏನ್ ಕೆಲಸ ಮಾಡ್ತಾರ, ಅವ್ರ ಉದ್ಯೋಗ ಏನು ಎಲ್ಲ ಪತ್ತೆ ಹಚ್ಚಬೇಕು ಪತ್ತೆ ಹಚ್ಚಬೇಕು. ನಿನ್ನೆ ಏನು ಕಾಶ್ಮೀರದಲ್ಲಿ ಇಪ್ಪತ್ತಾರು ಜನ ತೀರ್ಕೊಂಡಾರ, ಕೇಂದ್ರ ಸರ್ಕಾರ ಆ ಸಂಬಂಧಪಟ್ಟ ಕುಟುಂಬಗಳಿಗೆ ಪರಿಹಾರ ಕೊಡಬೇಕು ಮತ್ತು ಆ ಕುಟುಂಬಸ್ಥರ ಮನೆಗೆ ಮನೆಗೆ ಪ್ರತಿಯೊಂದು ಒಬ್ಬರಿಗೆ ಸರ್ಕಾರಿ ನೌಕರಿ ಕೊಡಬೇಕು. ಅದೇ ರೀತಿಯಲ್ಲಿ ಬೆಂಗಳೂರಂತ ನಗ ನಗರದಲ್ಲಿ ನಮ್ಮ ಭಾರತ ದೇಶದ ದೊ- ದೊಡ್ಡ ದೊಡ್ಡ ರಾಜ್ಯದ ನಗ- ಮಹಾನಗರಗಳಲ್ಲಿ ಬೆಂಗಳೂರು ಇರ್ಬೋದು, ಮ್, ಮೈಸೂರು ಇರ್ಬೋದು, ಮತ್ತೆ ಚೆನ್ನೈ ಇರ್ಬೋದು, ದೆಹಲಿ ಇರ್ಬೋದು, ಮುಂಬೈ ಇರ್ಬೋದು, ದೊಡ್ಡ ದೊಡ್ಡ ರಾಜ್ಯ ರಾ- ಒಂದು ನಗರಗಳಲ್ಲಿ ಈ ಕೆಲವೊಂದು ಇಂಡೋನೇಷ್ಯಾ, ಅಫ್ಘಾನಿಸ್ತಾನ, ಪಾಕಿಸ್ತಾನ ಆ, ಮತ್ತೆ ಬೇರೆ ಬೇರೆ ದೇಶಗಳು ವೀಸಾ ಮುಗಿದ್ರು ಕೂಡ ಇಲ್ಲೇ ನೆಲೆಸಿದ್ದಾರೆ. ಅವ್ರ ವೀಸಾ ಯಾಕೆ ಸರ್ಕಾರ ಸರ್ಕಾರ ವೀಸಾ ಮುಗಿದ್ರು ಕೂಡ ಇಲ್ಲಿ ಯಾಕೆ ನೆ- ಬಿಟ್ಟಿದ್ದಾರೆ ಗೊತ್ತಾಗ್ತಾ ಇಲ್ಲ. ಅವ್ರ ಕೆಲಸ ಏನಪ್ಪಾ ಅಂದ್ರೆ ಇಲ್ಲಿ ಉಗ್ರ ಸಂಘಟನೆ ಮಾಡುವುದು, ಯುವ ಪೀಳಿಗೆನ ಹಾಳು ಮಾಡೋದು, ಗಾಂಜಾ, ಅಫೀಮ ಮತ್ತು ಇನ್ನಿತರ ಚ- ಚಟುವಟಿಕೆಗಳನ್ನ ತಂದು ಇಲ್ಲಿ ಯುವಕರಿಗೆ, ಕಾಲೇಜ್ ವಿದ್ಯಾರ್ಥಿಗಳಿಗೂ ಮತ್ತು ಅದು ಚಟಕ ಗಾಂಜಕ್ಕೆ ಬಲಿಯಂತ ಯುವಕರನ್ನ ಬಲಿ ಮಾಡಿಕೊಂಡು ಈ ದೇಶನ ಸಂಪೂರ್ಣ ನಾಶ ಮಾಡೋದು. ಅಂತ ಒಂದು ದೇಶದ್ರೋಹಿಗಳನ್ನ ಪತ್ತೆ ಹಚ್ಚಿ ಕೂಡಲೇ ಅವ್ರಿಗೆ ಗಡಿಪಾರು ಮಾಡಿ ಸರ್ಕಾರ ಆ, ಕಾನೂನು ಅಡಿಯಲ್ಲಿ ಅವ್ರಿಗೆ ಉಗ್ರವಾದ ಶಿಕ್ಷೆ ಕೊಡ್ಬೇಕು. ಮತ್ತು ಇನ್ನೊಂದು, ಎಲ್ಲೆಲ್ಲಿ ವೀಸಾ ಮುಗಿದ ಕೆಲವು ವಿದೇಶ ನೆಲೆಸಿರ್ತಾರೆ ಅವರಿಗೆ ಪತ್ತೆ ಮಾಡಿ ಗಡಿ ಗಡಿಪಾರು ಮಾಡಬೇಕು. ಮತ್ತು ಬಾಂಗ್ಲಾದೇಶದವರು ಇಲ್ಲಿ ನಾನಾ ಆ, ಜಿಲ್ಲೆಗಳು ಇದಾರ ನಮ್ಮ ಕರ್ನಾಟಕದಲ್ಲಿ ನಾನಾ.